ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಔರಾದನಲ್ಲಿ ಅದ್ಧೂರಿ ಸನ್ಮಾನ, ವಿದ್ಯೆಯ ಜೊತೆಗೆ ಸಂಸ್ಕಾರ ಕಲಿಯಿರಿ: ಪ್ರಭು ಚವ್ಹಾಣ. ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾದ ಔರಾದ ಮತ್ತು ಕಮಲನಗರ ತಾಲ್ಲೂಕಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳು, ಅವರ ಪೋಷಕರು ಮತ್ತು ಶಾಲೆಯ ಮುಖ್ಯಗುರುಗಳಿಗೆ ಮಾಜಿ ಸಚಿವರು ಹಾಗೂ ಔರಾದ ಶಾಸಕರಾದ ಪ್ರಭು ಬಿ. ಚವ್ಹಾಣ ಅವರು ಜುಲೈ 4ರಂದು ಔರಾದನಲ್ಲಿ ಅದ್ದೂರಿಯಾಗಿ ಸನ್ಮಾನಿಸಿದರು. ಶಾಸಕರ ಜನ್ಮದಿನದ ನಿಮಿತ್ತ ಪ್ರಭು ಎಂಟರ್ ಪ್ರೈಸೆಸ್ ವತಿಯಿಂದ ಪಟ್ಟಣದ ಸಾಯಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಟಾಪರ್ಗಳಿಗೆ ನಗದು ಬಹುಮಾನ, ಉಡುಗೊರೆಯ ಜೊತೆಗೆ ಹೂ ಹಾರಗಳೊಂದಿಗೆ ಗೌರವಿಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ಮಕ್ಕಳು ವಿದ್ಯೆಯ ಜೊತೆಗೆ ಉತ್ತಮ ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಬೇಕು. ತಂದೆಯ ತಾಯಿ, ಗುರು ಹಿರಿಯನ್ನು ಗೌರವಿಸಬೇಕು. ದೇಶಭಕ್ತಿ ಭಾವನೆ ಬೆಳೆಯಬೇಕು. ಆಟ ಪಾಠ, ಕಲೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಎಂದು ಹೇಳಿದರು. ರಾಜ್ಯದ ಗಡಿಯಲ್ಲಿರುವ ಔರಾದ ತಾಲ್ಲೂಕಿನ ಸಮಗ್ರ ಅಭಿವೃದ್ಧಿಗೆ ನಿರಂತರ ಪ್ರಯತ್ನಿಸುತ್ತಿದ್ದು, ವಿದ್ಯಾರ್ಥಿಗಳ ಮನೋಬಲ ವೃದ್ಧಿಸಿ ಸರಿಯಾಗಿ ಅಭ್ಯಾಸ ಮಾಡುವಂತೆ ಪ್ರೇರೇಪಿಸಲು, ಫಲಿತಾಂಶ ಸುಧಾರಿಸಲು ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುತ್ತಾ ಬರುತ್ತಿದ್ದೇನೆ. ಇದನ್ನು ಕೊನೆವರೆಗೂ ಮುಂದುವರೆಸುತ್ತೇನೆ. ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯ ಡಾ. ಬಸವಲಿಂಗ ಪಟ್ಟದೇವರು ಮಾತನಾಡಿ, ಔರಾದ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ, ವಿಶೇಷವಾಗಿ ಶಿಕ್ಷಣ ಕ್ಷೇತ್ರಕ್ಕಾಗಿ ಶಾಸಕರಾದ ಪ್ರಭು ಚವ್ಹಾಣ ಮಾಡುತ್ತಿರುವ ಸೇವೆ ಮಾದರಿಯಾಗಿದೆ ಎಂದು ಶ್ಲಾಘಿಸಿದರು. ರಾಜಕೀಯದಲ್ಲಿದ್ದರೂ ಯಾವುದೇ ದುಶ್ಚಟಗಳಿಲ್ಲದೆ ರೂಢಿಸಿಕೊಂಡಿರುವ ಸರಳ ಜೀವನಶೈಲಿ ಧಾರ್ಮಿಕ ಗುರುಗಳನ್ನು ಹೋಲುತ್ತದೆ ಎಂದರು.
ಅಂತ ಮಕ್ಕಳಿಗೆ ಪ್ರೋತ್ಸಾಹ ನೀಡೋಣ, ಅಂತ ಮಕ್ಕಳಿಗೆ ಉತ್ಸಾಹವನ್ನ ಆಗಲಿ, ಗೌರ್ಮೆಂಟ್ ಆಗಲಿ, ಹಾರ್ಲಿಕ್ಸ್ ಆಗಲಿ. ಇದಾದ ನಂತರ ಎಸ್ಎಸ್ಎಲ್ಸಿಯಲ್ಲಿ
ಹೋದ ವರ್ಷ ಮಳೆ ಒಟ್ಟೆ ಬಂದಿಲ್ಲ. ನಮ್ಮ ರೈತರು ಬಹಳ ಪ್ರೆಷರ್ ಇತ್ತು. ಇಂಥ ಟೈಮ್ನಲ್ಲಿ ನಾನು ಸನ್ಮಾನ ಆಗಲಿ ಅಥವಾ ಹುಟ್ಟುಹಬ್ಬ ಆಗಲಿ ಮಾಡಬಾರ್ದು, ಮಾಡಿಲ್ಲ. ಬಟ್ ಇವತ್ತು ನಿಶ್ಚಯ ಮಾಡಿದೀನಿ, ನಿಸರ್ಗ ಮಳೆ ಬರ್ಲಿ ಬಿಡ್ಲಿ, ನಮ್ಮ ಹುಟ್ಟುಹಬ್ಬ ಆಗ್ಲಿ ಬಿಡ್ಲಿ, ಮಕ್ಕಳಿಗೆ ಸನ್ಮಾನ ಹಮೇಶಾ ಮಾಡ್ತೀನಿ, ಪಕ್ಕ ಮಾಡ್ತೀನಿ, ಯಾವ ತಪ್ಪಲ್ಲ. ಅದಕ್ಕಾಗಿ ನಮ್ಮ ಗುರಿ, ನಮ್ಮ ಉದ್ದೇಶ, ನಮ್ಮ ಮಾಸ್ಟರ್ ಪ್ಲಾನ್ Aurad ವಿಧಾನಸಭಾ ಮಹಾಕ್ಷೇತ್ರದ ಎಲ್ಲಾ ಮಹಾಜನತಾ ಅವರು, ಕನ್ನಡ ತಾಲೂಕಾಗ್ಲಿ, Aurad ತಾಲೂಕಾಗ್ಲಿ, ಎಲ್ಲ 4 ಲಕ್ಷ ಜನತಾ ಅವರು ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು, ವಿಕಾಸ ಆಗ್ಬೇಕು, ಸರ್ಕಾರಿ ಯೋಜನೆ ಊರ್ತನಕ ಹೋಗ್ಬೇಕು, ಸರ್ಕಾರಿ ಯೋಜನೆ ಲಾಭ ಆಗ್ಬೇಕು. ನಮ್ಮ ಲಾಸ್ಟ್ ಊರಾಗ್ಲಿ, ನಮ್ಮ ಹಿಂಗೆ ಇದೆ ಮೌಲ್ವಿ ಸಾಹೇಬ್ರೆ, ಎಲ್ಲಿ ತೆಲಂಗಾಣ, ಎಲ್ಲಿ ಮಹಾರಾಷ್ಟ್ರ ಬಾರ್ಡರ್, ಎಲ್ಲಿ ಹೋದ್ರೆ ತೆಲುಗು ಮಾತಾಡ್ಬೇಕು, ಎಲ್ಲಿ ಹೋದ್ರೆ ಮರಾಠಿ. ಅಂದ್ರೆ ನಾವು ಮಧ್ಯದಲ್ಲಿ ಕರ್ನಾಟಕ, ನಮ್ಮ ಕರ್ನಾಟಕ ಮಾತೆ ಮಧ್ಯೆ. ಅದಕ್ಕಾಗಿ ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ಈ ಬಾರ್ಡರ್ ತಾಲೂಕು ನಮ್ಮ Aurad, ಅದಕ್ಕಾಗಿ ಸರ್ವಾಂಗೀಣ ವಿಕಾಸ ಆಗ್ಬೇಕು, ಎಲ್ಲರಿಗೆ ಸವಲತ್ತು ಸಿಗ್ಬೇಕು, ಬಡವರಿಗೆ ನ್ಯಾಯ ಸಿಗ್ಬೇಕು, ಬಡವರ ವಿದ್ಯಾರ್ಥಿ ಸರಿಯಾಗಿ ಓದಬೇಕು, ಬಡವರ ವಿದ್ಯಾರ್ಥಿಗೆ ಹಾಗೂ ಅವ್ರ ಮನೋಬಲ ಹೆಚ್ಚಿಗೆ ಮಾಡಬೇಕು. ಈ ಕಾರಣಕ್ಕೆ ನಮ್ಮ ಕಂಪನಿ ಕಡೆಯಿಂದ SLC ಮತ್ತು PUC ವಿದ್ಯಾರ್ಥಿಗಳಿಗೆ ಅವ್ರ ಸನ್ಮಾನ ಮಾಡಬೇಕು, ತಾಯಿ ತಂದೆಗೆ ಸನ್ಮಾನ ಮಾಡಬೇಕು. ಯಾಕಂದ್ರೆ 2007ರಲ್ಲಿ ಫಸ್ಟ್ ಟೈಮ್ MLA ಆದ್ಮೇಲೆ ನಾನು ರಿಸಲ್ಟ್ ನೋಡಿದ್ರೆ ರಿಸಲ್ಟ್ ಬಹಳ ಕಡಿಮೆ ಇತ್ತು, ಬಹಳ.